ನಮಸ್ತೆ ಸ್ನೇಹಿತರೆ, ಮಾಘಪುರಾಣದ 25ನೇ ಅಧ್ಯಾಯ ವಿಶೃಂಖಲನ ಕತೆ. ಲೋಕದಲ್ಲಿ ಆಗುವುದೇ ಹೀಗೆ, ಕೆಟ್ಟ ಮೇಲೆ ಬುದ್ಧಿ ಬಂತು ಎನ್ನುವಂತೆ ವಿಶೃಂಖಲನಿಗೆ ಬ್ರಾಹ್ಮಣನು ಹೇಳಿದಾಗಲಷ್ಟೇ ತನ್ನ ಪಾಪದ ಮಡಕೆ ತುಂಬಿರುವುದರ ಅರಿವಾದದ್ದು. ಬ್ರಾಹ್ಮಣನು, ಅಯ್ಯ ವಿಶೃಂಖಲ, ನೀನು ಉತ್ತಮ ಕುಲದಲ್ಲಿ ಹುಟ್ಟಿಯೂ ಕೆಟ್ಟೆ, ಪರಮ ಚಂಡಾಲನಾದೆ. ನೀನು ಯಾರ ಬಳಿ ಕೆಲಸ ಮಾಡುತ್ತಿದ್ದೀಯೋ ಅವನೊಬ್ಬ ಬ್ರಹ್ಮಹಂತಕ. ಕೆಲ ವರ್ಷಗಳ ಹಿಂದೆ ಹಣಕ್ಕಾಗಿ ಒಬ್ಬ ಬ್ರಾಹ್ಮಣನ ತಲೆಯನ್ನೇ ಕತ್ತರಿಸಿದ ಕಟುಕ. ಇನ್ನು ಹಕ್ಕಸಾಲಿಗನೊಬ್ಬನಿರುವವನಲ್ಲ, ಅವನು ಬಂಗಾರ ಚೋರ. ಇನ್ನು ಮೂರನೆಯವನಾದ ಶೂದ್ರನು ಲಂಪಟನಾಗಿದ್ದು ತನ್ನ ತಾಯಿಯನ್ನೇ ಭೋಗಿಸಿದ. ನೀನು ಉತ್ತಮವಾಗಿಯೂ ಇಂತಹ ಅಧಮರೊಂದಿಗೆ ಸಂಗ ಮಾಡಿ ನಿನ್ನ ಬ್ರಾಹ್ಮಣತ್ವವನ್ನು ನಾಶ ಮಾಡಿಕೊಂಡೆ. ನೀನು ಅವರೊಂದಿಗೆ ವಾಸ ಮಾಡಿದುದರಿಂದ ಅವರ ಪಾಪಗಳನ್ನು ನಿನ್ನನ್ನು ಸುತ್ತಿಕೊಂಡಿವೆ. ಪಾಪಗಳನ್ನು ನೋಡುವುದೇ ಪಾಪ. ಅದರಲ್ಲಿಯೂ ಈ ಮಹಾಪಾತಕಿಗಳೊಂದಿಗೆ ವಾಸ್ತವ್ಯ ಹೂಡಿದ್ದೆ ಎಂದರೆ ನೀನು ಒಬ್ಬ ಮಹಾಪಾತಕಿಯೇ ಆಗಿರುವೆ. ನಿನ್ನಂಥವನ ಪಾಪಗಳನ್ನು ಬಿಡುಗಡೆ ಮಾಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಾನಾದರೂ ನಿನ್ನಂತಹವನನ್ನು ನೋಡಬಾರದಿತ್ತು, ನೋಡಿದರೂ ಮಾತನಾಡಬಾರದಿತ್ತು. ಚಿನ್ನ ಕದಿಯುವುದು, ಮಧುಪಾನ ಮಾಡುವುದು, ಗುರುತಲ್ಪ ಗಮನ, ಬ್ರಹ್ಮಹತ್ಯೆ ಇವುಗಳನ್ನು ಮಾಡುವವರ ಸಹವಾಸ, ಇವು 5 ಪಂಚಮಹಾಪಾತಕಗಳು. ಅಂಥವರ ಸಹವಾಸ ಮಾಡಿರುವುದರಿಂದ ನೀನು ಮಹಾಪಾತಕಿಯಾದೆ. ನಿನ್ನನ್ನು ಚಂಡಾಲನೆನ್ನಲು ಅಡ್ಡಿ ಇಲ್ಲ. ಯಾವುದೋ ಪುಣ್ಯಬಲದಿಂದ ನಿನ್ನಿಲ್ಲಿಗೆ ಬಂದು ನಿನ್ನ ಕೃತ್ಯಗಳನ್ನು ನೀನೇ ತಿಳಿಯುವಂತಾಯಿತು. ಇನ್ನಾದರೂ ಪಾಪಕಾರ್ಯ ಮಾಡುವುದನ್ನು ಬಿಡು. ಎಂತಹ ಪಾಪಿಗಳು ತಪ್ಪು ತಿಳಿದ ಬಳಿಕ ಉತ್ತಮನಾಗಲು ಅವಕಾಶವಿದೆ, ತಿಳಿಯಿತೇ ಎಂದು ಹೇಳಿದನು. ವಿಶೃಂಖಲನಿಗೆ ಬರಸಿಡಿಲು ಬಡಿದಂತಾಯಿತು. ತಾನು ಹಿಂದೆ ಮಾಡಿರಬಹುದಾದ ವ್ರತಗಳೆಲ್ಲ ವಿಫಲವಾದವು. ಹೊಲಸು ತುಂಬಿದ ಚರಂಡಿಯಲ್ಲಿ ಬಿದ್ದು ಹೊರಳಾಡಿದಂತಾಗಿತ್ತು ಅವನ ಸ್ಥಿತಿ. ಅವನು ಪಶ್ಚಾತ್ತಾಪ ಹೊಂದಿ ಬ್ರಾಹ್ಮಣನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಸ್ವಾಮಿ, ನನಗೆ ಜ್ಞಾನೋದಯವಾಯಿತು. ಬೇಗನೆ ನಾನು ನನ್ನ ಸಹಸ್ರ ಪಾಪಗಳಿಂದ ದೂರವಾಗುವ ಬಗೆ ಹೇಳಿ ನನ್ನನ್ನು ಉಳಿಸಿ ಎಂದು ವಿನಮ್ರವಾಗಿ ನುಡಿದನು. ಬ್ರಾಹ್ಮಣನು, ಮೇಲೇಳು ವಿಶೃಂಖಲ, ಯಾವಾಗ ನಿನ್ನ ತಪ್ಪು ನೀನರಿತೆಯೋ ಆಗಲೇ ನೀನು ಉತ್ತಮನಾಗಲು ಅರ್ಹತೆ ಪಡೆದೆ. ನಿನ್ನ ಪಾಪಗಳು ದೂರವಾಗಲು ನೀನು ತೀರ್ಥಯಾತ್ರೆ ಕೈಗೊಳ್ಳಬೇಕು. ಅದು 12 ವರ್ಷಗಳ ಕಾಲ. ಅದನ್ನು ಒಂದು ತಪ್ಪು ಎಂಬಂತೆ ಮಾಡಬೇಕು. ಭಿಕ್ಷಾಟನೆ ಮಾಡಿ ಜೀವಿಸಬೇಕು. ಯಾತ್ರೆ ಕಾಲದಲ್ಲಿ ನಿನ್ನ ಪಾಪಗಳನ್ನು ಸ್ಮರಿಸಿಕೊಳ್ಳುತ್ತಿರಬೇಕು. ಇಷ್ಟಾದರೆ ನೀನು ಪಾಪಮುಕ್ತನಾಗಲು ಸಿದ್ಧನಾಗುತ್ತಿ. ಪ್ರತಿ ವರ್ಷ ಮಾಘಮಾಸದಲ್ಲಿ ಪ್ರಯಾಗ ಕ್ಷೇತ್ರಕ್ಕೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸೂರ್ಯೋದಯ ಕಾಲದಲ್ಲಿ ಮಾಘಸ್ನಾನ ಮಾಡಿ ಶ್ರೀಹರಿಯನ್ನು ಅರ್ಚಿಸಬೇಕು. ಪ್ರಯಾಗದಲ್ಲಿ ಮಾಘಸ್ನಾನ ಮಾಡುವವನಿಗೆ ಯಾವ ಪಾಪದ ಸೋಂಕು ಇರುವುದಿಲ್ಲ. ಎಂತಹ ಪಾಪಿಯೇ ಇರಲಿ ಪವಿತ್ರನಾಗುವನು. ಇದೇ ವ್ರತವನ್ನು ಯಾತ್ರಾ ಕಾಲದ 12 ವರ್ಷಗಳು ಆಚರಿಸಬೇಕು ಎಂದನು. ಧನ್ಯನಾದೆ ಸ್ವಾಮಿ, ನಾನು ಮಹಾಪಾಪಿ, ಪಾತಕಿ, ನನಗೆ ಮುಕ್ತಿಯೇ ಇಲ್ಲ. ಖಂಡಿತವಾಗಿ ನೀವು ಸೂಚಿಸಿದ ಪರಿಹಾರೋಪಾಯವನ್ನು ಮಾಡುತ್ತೇನೆ. ಆದರೆ ನಾನೊಬ್ಬನೇ ಉದ್ಧಾರನಾಗಿ ಸ್ವಾರ್ಥಿಯಾಗಲಾರೆ. ನಾನಿರುವುದು ಬೇಡನ ಆಶ್ರಯದಲ್ಲಿ. ಅವನು ನನಗೆ ಇಷ್ಟು ದಿನ ಅನ್ನ ಹಾಕಿದ್ದಾನೆ.
ಅವನನ್ನು ಬಿಟ್ಟು ಓಡಿ ಹೋಗುವುದು ಅಪಚಾರವಾಗಿ ಅದೂ ಒಂದು ಪಾಪವಾಗುತ್ತದೆ. ಅವನಿಗೂ ನನ್ನ ಇತರ ಗೆಳೆಯರಾದ ಅಕ್ಕಸಾಲಿಗ, ಶೂದ್ರ ಇವರನ್ನೂ ಪಾಪಗಳಿಂದ ಮುಕ್ತರನ್ನಾಗಿಸುವ ಮಾರ್ಗ ಸೂಚಿಸಿರಿ ಎನ್ನುತ್ತಾ ವಿಶೃಂಖುಲ ಬ್ರಾಹ್ಮಣನ ಕಾಲ ಮೇಲೆ ಬಿದ್ದು ಹೊರಳಾಡಿದನು. ಆಗ ಬ್ರಾಹ್ಮಣನು, ಹೇಳೇಳು, ಪ್ರಾಯಶ್ಚಿತ್ತ ಎಲ್ಲರಿಗೂ ಒಂದೇ, ನೀನು ಮಾಡಿದ್ದನ್ನೇ ಅವರೂ ಮಾಡಲಿ, ಇದರಿಂದ ಎಲ್ಲರೂ ಪಾಪಿಗಳಿಂದ ಮುಕ್ತರಾಗುವಿರಿ. ನೀನು ಮಾಘಸ್ನಾನದಿಂದ ಪರಿಶುದ್ಧನಾದ ಮೇಲೆ ನನ್ನಲ್ಲಿಗೆ ಬಾ, ಮುಂದೆ ನೀನು ಮಾಡಬೇಕಾದ ಕಾರ್ಯಗಳನ್ನು ಹೇಳುತ್ತೇನೆ ಎಂದು ಹೇಳಿ ವಿಶೃಂಖುಲನನ್ನು ಕಳುಹಿಸಿಕೊಟ್ಟನು. ವಿಶೃಂಖುಲ ಬೇಗನೆ ಓಡಿ ಬಂದು ಕಿರಾತಕನಿಗೆ ಎಲ್ಲವನ್ನೂ ನಿವೇದಿಸಿದನು. ವಿಶೃಂಖುಲನು ಹೇಳಿದ್ದನ್ನು ಕೇಳಿ ಕಿರಾತ, ಅಕ್ಕಸಾಲಿಗ ಹಾಗೂ ಶೂದ್ರ ನಡುಗಿ ಹೋದರು. ಅವರಿಗೂ ಪಶ್ಚಾತ್ತಾಪವಾಯಿತು. ಇದುವರೆಗೂ ತಾವು ಮಾಡಿದ್ದೆಲ್ಲ ಸರಿ ಎಂದುಕೊಂಡಿದ್ದ ಅವರು ವಿಶೃಂಖುಲನ ಮಾತಿನಂತೆ ತೀರ್ಥಯಾತ್ರೆ ಕೈಗೊಂಡರು. ನಾಲ್ವರು ನಾಲ್ಕು ದಾರಿ ಹಿಡಿದರು. ಪ್ರತಿಯೊಬ್ಬರು ತೀರ್ಥಕ್ಷೇತ್ರಗಳಿಗೆ ಹೋಗಿ ತೀರ್ಥಸ್ನಾನಗಳನ್ನು ಮಾಡಿ ದೇವಾಲಯದ ದೇವರನ್ನು ಕಂಡು ನಮಸ್ಕರಿಸಿ ಗ್ರಾಮಗಳಲ್ಲಿ ಭಿಕ್ಷೆ ಎತ್ತಿ ಜೀವಿಸತೊಡಗಿದರು. ಈ ರೀತಿ 12 ವರ್ಷಗಳು ತಪ್ಪದೆ ಮಾಡಿದರು. ಪ್ರತಿ ವರ್ಷ ಮಾಘಮಾಸದಲ್ಲಿ ಪ್ರಯಾಗ ಕ್ಷೇತ್ರದಲ್ಲಿ ಗಂಗಾ, ಯಮುನಾ, ಸರಸ್ವತಿ ನದಿಗಳ ಪುಣ್ಯ ಸಂಗಮದಲ್ಲಿ ಸೂರ್ಯೋದಯ ಕಾಲದ ಮಾಘಸ್ನಾನ ಮಾಡಿ ಶ್ರೀ ಹರಿಪೂಜೆ ಮಾಡುತ್ತಿದ್ದರು. 12 ವರ್ಷಗಳ ನಂತರ ಅವರೆಲ್ಲರೂ ಘನಘೋರ ಪಾಪಗಳಿಂದ ಮುಕ್ತರಾದರು. ಆಗ ವಿಶೃಂಖುಲನಿಗೆ ಬ್ರಾಹ್ಮಣನು ಹೇಳಿದ್ದು ನೆನಪಾಗಿ ಅವನು ನೇರ ನೈಮಿಷಾರಣ್ಯಕ್ಕೆ ಹೋಗಿ ಬ್ರಾಹ್ಮಣನನ್ನು ಕಂಡು ನಮಸ್ಕಾರ ಮಾಡಿದನು. ಬ್ರಾಹ್ಮಣನಿಗೆ ವಿಶೃಂಖುಲನು ಮರೆಯದೇ ತನ್ನಲ್ಲಿಗೆ ಬಂದದ್ದು ಸಂತೋಷವಾಗಿ ಅವನಲ್ಲಿ ಕೆಲವು ಮಾತುಗಳನ್ನಾಡಿದನು. ಇಲ್ಲಿಗೆ 25ನೇ ಅಧ್ಯಾಯವು ಮುಕ್ತಾಯಗೊಂಡಿತು. ಈ ಅಧ್ಯಾಯವನ್ನು ಕೇಳಿದವರಿಗೂ ಓದಿದವರಿಗೂ ಶ್ರವಣ ಮಾಡಿದವರಿಗೂ ಆ ಭಗವಂತ ಒಳ್ಳೆಯದನ್ನು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ. ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you very much.